ನೀನು ನಿಜವಾಗಿ ಹಿಡಿ ಬಾಪತಿಯೇ ಭೀಮ ಇಷ್ಟೊಂದು ಕೋಪವಿಲ್ಲದಿದ್ದರೆ ಆ ರಕ್ಕಸಿಯನ್ನು ಹಾಳುವುದು ಹೇಗೆ ಸಾಧ್ಯ ಸ್ವಲ್ಪ ಸಮಾಧಾನವನ್ನು ತಂದು ನನ್ನ ಮಾತನ ಹೊರವಾಗಿ ಕೇಳು ಕೃಷ್ಣ ಅಣ್ಣನಿಗೆ ಕಾರಣ ಈ ಸನ್ನಿಯ ಸುದ್ದಿಯನ್ನು ನನಗಪ್ಪ ನೀನಗೊಂದು ವಿಚಾರವು ಬಂದಿದೆ ದುರ್ಯೋಧನನು ನಿನಗೊಂದು ಸಂದೇಶವನ್ನು ಕಳುಹಿಸಿರುವನು ದುರ್ಯೋಧನ ಸಂದೇಶ ಆಗಾದರೂ ಇದರ ಉದ್ದೇಶ ಒಂದು ಅಲ್ಲ ಕೃಷ್ಣ ಏನು ಏನು ಸಂದೇಶ ಅದನ್ನು ಕೇಳುವ ಮೊದಲು ನೀನು ಸಮಾಧಾನ ತಂದುಕೊಂಡು ನನ್ನ ಬಳಿಯಲ್ಲಿ ಕೈ ಕಟ್ಟಿಕೊಂಡು ಕುಳಿತುಕೊಳ್ಳಬೇಕು ಹೇಳುವುದಿಲ್ಲ ನಿನ್ನನ್ನು ಕಂಡರೆ ನನಗಷ್ಟೊಂದು ಭಯವಾಗುವುದು ಭೀಮಾ ನಿನ್ನ ಆಗದೇನು ಸ್ವಲ್ಪ ದೂರವಾಗಿಡುತ್ತೆ ಪ್ರಿಯವಾದ ಆ ಸಂದೇಶವನ್ನು ಹೇಳುವೆನು ನೀನು ಕೋಪ ಮಾಡುವುದಿಲ್ಲವಷ್ಟೇ ಹಾಗಾದರೆ ಈಗ ನೀನು ನನ್ನ ಬಂದೆ ಅರ್ಜುನ ಈ ಗದೆಯನ್ನು ಕ್ಷಣಕಾಲ ನೀನು ಹಿಡಿದಿರು ಯಾಜ್ಞ ಸೇನೆ ಸಮೀಪಕ್ಕೆ ಬಾ ನಾನು ಹೇಳಿದ ಹಾಗೆ ಮಾಡಬೇಕು ಕಂಡೆಯ ನಿಮ್ಮ ಮಾತನ್ನು ಎಂದಾದರೂ ಮೀರಿರುವಿರಿ ಅಲ್ಲ ಹಾಗಾದರೆ ತೆಗೆದುಕೋ ಈ ಅಗ್ಗವನ್ನು ಇದು ನನಗೊಂದು ಕಡೆ ಪುರಸ್ಕಾರವಾಗಿ ದೊರೆಯಿತು ಇದರಿಂದ ನಿನ್ನ ಪತಿಯ ಕೈಗಳನ್ನು ಭದ್ರವಾಗಿ ಬಂಧಿಸು ಇದೇನು ಪರಿಹಾಸ್ಯವೇ ಅಣ್ಣ ಶತ್ರುಗಳ ಹೆಡೆಮುರಿಯನ್ನು ಬಿಡಿಸುವುದರಲ್ಲಿ ನೀನು ಪಂಡಿತೆಯಂತೆ ಹಾಗಾದರೆ ಈ ಅಗ್ಗದಿಂದ ನಿನ್ನ ಗಂಡನ ಕೈಗಳನ್ನು ಕಟ್ಟಲು ಬರುವುದೇನು ನೋಡು ಭೀಮಾ ನಿನಗೆ ಆ ಸಂದೇಶವನ್ನು ಕೇಳುವ ಇಚ್ಛೆ ಇದ್ದರೆ ಮಾತ್ರ ಕೈ ಅಣ್ಣ ಧರ್ಮನಂದನ ಕಿರೀಟಿ ಎಲ್ಲರೂ ನನ್ನ ಮಾತನ್ನು ಕೇಳಿದರು ಭೀಮನನ್ನು ಬಂಧಿಸಿರುವ ಈ ಹಗ್ಗವು ಈ ದಿನ ರಾಜ್ಯಸಭೆಯಲ್ಲಿ ಬಂಧಿಸಲನ್ನುವಾಗಿತ್ತು ಈ ಹಗ್ಗದಿಂದ ನಿನ್ನನ್ನು ಬಂಧಿಸಲೇ ದುರ್ಯೋಧನನ್ನು ಆಜ್ಞೆ ಮಾಡಿದನು ದುರಾಚಾರಿಯಾದ ಅವನ ತಮ್ಮ ದುಶ್ಯಾಸನನ್ನು ನಡೆಸಿದನು ಇಂತಹ ಸಾಹಸ ಮತ್ತಾರಿಗೆ ಸಾಧ್ಯ ತನ್ನ ಕೈಗಳನ್ನು ಬಿಟ್ಟು ಈ ನೀಚ ಕೃಷ್ಣದಿಂದ ದುರ್ಯೋಧನ ದುರಾಭಿಮಾನವು ಸುಖರನ್ನು ಮುಟ್ಟಿತು ನಮ್ಮ ಪ್ರಿಯ ಬಂಧುವಾದ ಕೃಷ್ಣನನ್ನು ಯಾರು ಸಹಿಯನ್ನು ಆಂಡವರು ರಾಯಮಾಲಿಯನ್ನು ಇಷ್ಟು ಮಾತ್ರವಲ್ಲ ದುರ್ಯೋಧನನು ಸಂದೇಶಕ್ಕೆ ಕೊಟ್ಟ ಸಂಧಾನಕ್ಕೆ ಕೊಟ್ಟ ಉತ್ತರವನ್ನು ಕೇಳಿ ಐದು ಮಾರು ಭೂಮಿಯನ್ನು ಕೊಡಲು ಒಪ್ಪಲಿಲ್ಲ ನೀವು ಸಂಧಾನವನ್ನು ಅಪೇಕ್ಷಿಸುವುದಾದರೆ ಅದು ರಣರಂಗದಲ್ಲಿ ಸಂದೇಶಕ್ಕೆ ನಮಗೆ ನೀವು ಒಂದೇ ಒಂದೇ ಉತ್ತರ ಅದು ಯುದ್ಧ ನನ್ನ ಪ್ರಯತ್ನಗಳ ಎಲ್ಲವನ್ನು ವಿಫಲವಾಗಿ ಮಾಡಿ ಮುಂದೆ ಬಂದು ನಿಂತಿರುವುದು ಯುದ್ಧ ಕೃಷ್ಣ ನೀನು ತಿಳಿದಿರುವೆ ನಾನು ಯುದ್ಧವನ್ನು ಎಂದು ಅಪೇಕ್ಷಿಸಿದ ಅಲ್ಲವನೆಂದು ಸಂಧಿಗಾಗಿ ಸರ್ವ ಪ್ರಯತ್ನಗಳನ್ನು ಮಾಡುತ್ತಿರುವನೆಂದು